ಈಗ ಹಳ್ಳಿಗಳಲ್ಲೂ ಕೂಡ ಬಂಡಿ ಗಾಡಿಗಳು, ಅಂದ್ರೆ ಹಳಿ ಇರುವಂತದ್ದು ಎತ್ತಿನ ಗಾಡಿಗಳು ಕಾಣೋದು ಕಷ್ಟ ಇದೆ ಮಲೆನಾಡಲ್ಲಿ. ಇದು Sagar ದಲ್ಲಿ ಟೌನ್ ಅಲ್ಲಿ ಒಬ್ರು ಅಜ್ಜರು ಗಾಡಿ ಹೊಡ್ಕೊಂಡು ಬಂದಿದ್ದಾರೆ ನೋಡಿ. ಅವ್ರ ಪಾಪ ಅವರು ಈ ಟ್ರಾಫಿಕ್ ಅಲ್ಲಿ ಫುಲ್ ಸ್ಟ್ರಗಲ್ ಮಾಡ್ತಾ ಇದ್ರು. ಆ ರೈಲ್ವೆ ಗೇಟ್ ಬಿದ್ದಿದೆ. ತರ ನಾವು ಯಾವ್ದಾರು ಹೊಸ Carr ತಗೊಂಡ್ರೆ ತುಂಬಾ ಆಕರ್ಷಣೆ ಅಂತ ಹೇಳಿ ಎಲ್ಲ ಅನ್ಕೊಂಡಿರ್ತೀವಿ. ಆ ತರ ಅಟ್ರಾಕ್ಷನ್, ರೋಡ್ ಪ್ರೆಸೆನ್ಸ್ ಒಂದು ಬಂದ್ಬಿಟ್ಟಿದೆ ಈಗ. ಇಲ್ಲಿ ನೋಡಿ ಇದು ಗಾಡಿ ಯಾಕೋ ಹಿಡಿತಾ ಇದಮ್ಮ, ಸೈಡಿಗೆ ಹಾಕೊಂತ ಇದಾರೆ. ಅಂದ್ರೆ ಒಂಥರ ವೆಹಿಕಲ್ಗಳು ಆಚೆ ಈಚೆ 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 ಬರ್ತಿರ್ತವೆ ಅಂತ ಬೈತಾರೆ. ಗಾಡಿ ಏನೇನ್ ಬ್ರೇಕ್ ಇರಲ್ಲ ಏನಿಲ್ಲ, ಮತ್ತೆ ಪಾಪ ಅದು ಯಾವ್ದಾರು ವೆಹಿಕಲ್ಗಳಿಗೆ ಹೊರಟ್ರೆ ಕಷ್ಟ. ಹಿಂದೆ ಮಲೆನಾಡಲ್ಲಿ ಕಾಣ್ತಿದ್ದಂತ ಎತ್ತಿನ ಗಾಡಿಗಳು ಇವೆಲ್ಲ ಮಾಯ ಆಗಿದೆ ಈಗ. ಈಗೇನು ಯಾವುದೇ ತರದ ಎತ್ತಿನ ಗಾಡಿಗಳಿಲ್ಲ ಈಗ, ಬಹಳ ಕಡಿಮೆ. ಅಂದ್ರೆ ಇಲ್ಲ ಅಂತಾನೂ ಇಲ್ಲ, ಇದೆ ಆತರ ಬಹಳ ಅಪರೂಪ. ಎಲ್ಲ ಟಿಲ್ಲರು ಟ್ರ್ಯಾಕ್ಟರ್ಗಳು ಬಂದು ಈಗಾಗಲೇ 10-15 ವರ್ಷಗಳ ಆಗೋಯ್ತು ಎಲ್ಲ ಹಳ್ಳಿಗಳಲ್ಲಿ. ಸಣ್ಣ ಪುಟ್ಟ ಮತ್ತೆ ಮೋಟಾರ್ ಕಾರ್ಟ್ಗಳು ಅವುಗಳು ಕೂಡ ಜಾಸ್ತಿ ಇದೆ. ಹಾಗಾಗಿ ಏನು ಜಾಸ್ತಿ ಇದಿಲ್ಲ. ಗಾಡಿ ಬಿಡ್ತಾ ಇದಾರೆ ಅನ್ಸುತ್ತೆ, ತುಂಬಾ ಲೇಟ್ ಆಗುತ್ತಲ್ಲ, ಹಂಗಾಗಿ ಗಾಡಿ ಸೈಡ್ ಹಾಕೊಳ್ತಾರೆ. ಅವ್ರ ಧೈರ್ಯ ಮೆಚ್ಚಬೇಕು, ಯಾಕಂದ್ರೆ ಟೌನ್ ಒಳಗಡೆ ನಮ್ಮಲ್ಲೆಲ್ಲ ಸ್ವಲ್ಪ ಎತ್ತಿನ ಗಾಡಿಗಳೆಲ್ಲ ಎತ್ತನ್ನ ಸಿಂಗಲ್ ತರ ಲಗೇಜ್ ಎಲ್ಲ ಹೇರ್ಕೊಂಡು ಹೋಗ್ತಾರ, ಆ ತರ ಗಾಡಿನೇ ತರೋದ್ ಕಷ್ಟ ಆಗಿದೆ. ಅದು ಅವರು ಅಷ್ಟ್ರ ಮಟ್ಟಿಗೆ ಅದು ಸಾಹಸ ಮಾಡ್ತಂದಿದ್ದಾರೆ. ಮೋಸ್ಟ್ಲಿ ಎತ್ತಿನ ಗಾಡಿ ಬಿಡ್ತಾರ ಅಂತ.
ಕರೆಕ್ಟ್. ಬಿಡ್ತಾರೆ ಬಿಡ್ತಾರೆ ಪಾಪ ಅವ್ರಿಗೆ. ಸ್ವಲ್ಪ ಇಲ್ಲೇ ಬಿಟ್ಟರು ಅವರು, ಅಲ್ಲೇ ಕಟ್ಟಾಕಂತಾರೆ ಎತ್ತನಿಗೆ. ಟ್ರಾಫಿಕ್ ಅಲ್ಲಿ ಆಗಿಲ್ಲ ಅವ್ರಿಗೆ. ನೊಗ ಅಂತ ನೊಗ ಕಟ್ತಾರೆ. ಟಿಪಿಕಲ್ ಮಲೆನಾಡಿನ ಅಜ್ಜ.